ಶ್ರೀ ಶಶಿಧರ್ ಕುರೇರಣ್ಣವರು ಅವರು ಬೇರೆ ಕ್ರಮದ ನಿಮಿತ್ತ ನಿರ್ಗಮಿಸಿರುವ ಕಾರಣದಿಂದ ನಂತರದಲ್ಲಿ ಬರೋರಿದ್ದಾರೆ, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಬಾಗಲಕೋಟೆಯ ಪ್ರಥಮ ಪ್ರಜೆ ಆಗಿರುವ ಸವಿತಾ ಲೆಂಕಣ್ಣವರ ಅಕ್ಕವ್ರಿಗೂ ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತೇನೆ. ಹಾಗೂ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ Bagalkot ಬಸಾಪುರ ಅಣ್ಣವ್ರಿಗೂ ಕೂಡ ನಾನು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತೇನೆ. ಹಾಗೂ ಅಪ್ಪ ಸಾಹೇಬ್ ಬಳಗಾನೂರು ಅಣ್ಣವರು, ರಿಟೈರ್ಡ್ ಜಾಯಿಂಟ್ ಡೈರೆಕ್ಟರ್ ಎಜುಕೇಷನ್, ತಾವು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ನಾನು ವಿನಂತಿಸಿಕೊಳ್ತೇನೆ. ತಾವೆಲ್ಲರೂ ಈ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ, ವೇದಿಕೆಯನ್ನು ಅಲಂಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೇನೆ. ಇನ್ನೋರ್ವ ಸಹೋದರರಾಗಿರುವಂತಹ ಚಾಮರಾಜ್ ಪಾಟೀಲ್ ಅಣ್ಣವರು, ರಿಟೈರ್ಡ್ ಎ ಸಿ, ತಾವೂ ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಸಿಕೊಳ್ತೇನೆ. ಆಗಮಿಸಿರುವಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಸಹೋದರ ಸಹೋದರಿಯರಿಗೆ ತಿಲಕ ಮತ್ತು ಹೂಗಳಿಂದ ಸ್ವಾಗತಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ.
खातिर हर दूर से चल के जो आप आए, खातिर हमारे दूर से चल के जो आप आए, स्वागत है दिल से आपका।
ಸ್ವಾಗತಿಸಬೇಕಾಗಿ ಶಾಂತಾ ನಾಯಕ್ ಅಕ್ಕನವರಿಗೆ ವಿನಂತಿ ಮಾಡ್ಕೊಳ್ತೇನೆ.
ಓಂ ಶಾಂತಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಈಗಾಗಲೇ ನಾವು ಪುಷ್ಪ ಮತ್ತು ತಿಲಕ ಅತಿಥಿಗಳನ್ನು ಸ್ವಾಗತಿಸಿದ್ದೇವೆ. ಜೊತೆಗೆ ಶಬ್ದಗಳ ಪುಷ್ಪಗಳಿಂದಲೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಅತಿಥಿಗಳನ್ನು ಸ್ವಾಗತಿಸ್ತಾ ಇದ್ದೇನೆ. ಇವತ್ತಿನ ಈ ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಅಕ್ಕೋರು ಹೇಳಿದ ಹಾಗೆ ನಮ್ಮ ಜಿಲ್ಲೆಯ ನೆಚ್ಚಿನ ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಮತಿ ಕೆ ಎಂ ಜಾನಕಿ ಅಕ್ಕನವರಿಗೆ ಹೃತ್ಪೂರ್ವಕವಾದಂಥ, ಸ್ನೇಹಪೂರ್ವಕವಾದಂಥ, ಪ್ರೀತಿಪೂರ್ವಕವಾದಂಥ ಸ್ವಾಗತ, ಸುಸ್ವಾಗತ. ಜೊತೆಗೆ ಮುಖ್ಯ ಅತಿಥಿಗಳಾಗಿರುವಂತಹ ಶಶಿಧರ ಕುರೆ ಅಣ್ಣನವರನ್ನು ಅಣ್ಣನವರಿಗೂ ಕೂಡ ಪ್ರೀತಿ ಸ್ನೇಹದ ಮೂಲಕ ಅವ್ರನ್ನ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮವರೇ ಆಗಿರುವಂತಹ ಬಸಾಪುರ ಅಣ್ಣನವರನ್ನು ಕೂಡ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇವತ್ತಿನ ಅತಿಥಿಯಾಗಿರುವಂತಹ ವೆಂಕಣ್ಣವರ ಅಕ್ಕನವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಗೌರವಪೂರ್ವಕವಾದಂತಹ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಚಾಮರಾಜ್ ಪಾಟೀಲ್ ಅಣ್ಣನವರು ರಿಟೈರ್ಡ್ ಎ ಸಿ ಅವರಿಗೂ, ಅಪ್ಪ ಸಾಹೇಬ್ ಕೊಳಗಾನವರ ಅಣ್ಣನವರಿಗೂ ಕೂಡ ಪ್ರೀತಿ ಸ್ನೇಹ ಗೌರವಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಓಂ ಶಾಂತಿ. ಆಗಮಿಸಿರುವಂಥ ತಮ್ಮ ಈ ದೈವಿ ಪರಿವಾರಕ್ಕೂ ಸಹೋದರ ಸಹೋದರಿಯರಿಗೂ ಕೂಡ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು ಶಾಂತಾಕ್ಕನವರಿಗೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಕ್ಷಿಪ್ತ ಪರಿಚಯವನ್ನು ತಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಎಂಬ ಹೆಸರೇ ಸೂಚಿಸುವಂತೆ ಈಶ್ವರನಾಗಿರುವಂತಹ ನಿರಾಕಾರನಾಗಿರುವಂತಹ ಪರಮಾತ್ಮ ಈ ಸೃಷ್ಟಿಯ ಮೇಲೆ ಅವತರಿಸಿ, ಅಂದರೆ ಒಬ್ಬ ವೃದ್ಧ ಮಾನವ ಶರೀರವನ್ನು ಆಧಾರವಾಗಿ ಪಡೆದುಕೊಂಡು ಹತ್ತೊಂಬತ್ತು ನೂರ ಮೂವತ್ತಾರನೇ ಇಸ್ವಿಯಲ್ಲಿ ಈ ಒಂದು ವಿದ್ಯಾಲಯವನ್ನು ಪ್ರಾರಂಭ ಮಾಡಿದರು. ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಉದ್ದೇಶ, ಲಕ್ಷ್ಯ ಏನು ಅಂತಂದರೆ ಮಾನವನಿಂದ ದೇವಮಾನವ ಆಗುವಂಥದ್ದು, ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು. ಇವತ್ತು ಜಗತ್ತಿನಲ್ಲಿ ಎಲ್ಲ ರೂಪದ ಶಿಕ್ಷಣವನ್ನು ನಾವು ಪಡೆದುಕೊಳ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ಅಗತ್ಯ ಇರುವಂಥದ್ದು ಆಧ್ಯಾತ್ಮಿಕ ಶಿಕ್ಷಣ, ನೀತಿ ಶಿಕ್ಷಣ, ಚಾರಿತ್ರ್ಯದ ಶಿಕ್ಷಣ. ಈ ಆಧ್ಯಾತ್ಮಿಕ ನೀತಿ ಚಾರಿತ್ರ್ಯದ ಶಿಕ್ಷಣವನ್ನು ಕೊಟ್ಟು ಮಾನವನಿಂದ ದೇವಮಾನವನನ್ನಾಗಿ ಮಾಡುವ ಲಕ್ಷ್ಯ ಮತ್ತು ಉದ್ದೇಶ ಈಶ್ವರೀಯ ವಿಶ್ವವಿದ್ಯಾಲಯದಿದೆ. ಈಶ್ವರೀಯ ವಿಶ್ವವಿದ್ಯಾಲಯ ವಿಶ್ವದಾದ್ಯಂತ ಒಂದು ನೂರ ಮೂವತ್ತೇಳು ದೇಶಗಳಲ್ಲಿ ಸೇವೆ ಮಾಡ್ತಾ ಇದೆ ಹಾಗೂ ಎಂಟೂವರೆ ಸಾವಿರ ಸೇವಾ ಕೇಂದ್ರಗಳಿದ್ದಾವೆ. ಒಂಬತ್ತು ಲಕ್ಷಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು, ಅರ್ಥಾತ್ ವಿದ್ಯಾರ್ಥಿಗಳಂದರೆ ಶಾಲೆಗೆ ಹೋಗುವಂತಹ ವಿದ್ಯಾರ್ಥಿಗಳು ಅಂತ ಅರ್ಥ ಅಲ್ಲ, ಈ ರಾಜಯೋಗದ ಅಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸುಖ ಶಾಂತಿಯ ಅನುಭವ ಮಾಡ್ತಾ ಇದ್ದಾರೆ. ಹಾಗೂ ಈ ವಿದ್ಯಾಲಯದ ಮುಖ್ಯಾಲಯ ಮೌಂಟ್ ಅಬು ರಾಜಸ್ಥಾನದಲ್ಲಿದೆ. ಈ ವಿದ್ಯಾಲಯದ ಮುಖ್ಯ ಆಡಳಿತಾಧಿಕಾರಿಣಿ ದಾದಿ ರತನ್ ಮೋಹಿನಿ ದಾದೀಜಿಯವರು ನೂರು ವರ್ಷದವರಿದ್ದಾರೆ.
ಹಾಗೂ ಅನೇಕ ಲಕ್ಷಾಂತರ ಯುವಕ ಯುವತಿಯರು ಬ್ರಹ್ಮಚಾರಿ ಬ್ರಹ್ಮಚಾರಿಣಿಯರಾಗಿ ತಮ್ಮ ಜೀವನವನ್ನು ಸಂಪೂರ್ಣ ತಮ್ಮ ತನು ಮನ ಧನವನ್ನು ಈಶ್ವರೀಯ ಸೇವೆಗಾಗಿ ಅರ್ಪಿಸಿ ಈ ಒಂದು ವಿ ಸ್ವಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆಗಾಗಿ ತಮ್ಮ ಜೀವನವನ್ನು ಮುಡುಪಿಟ್ಟು ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಯಾವುದೇ ಜಾತಿ, ಮತ, ಪಂಥ, ಧರ್ಮ ಭೇದ ಭಾವನೆ ಇಲ್ಲದೆ ಸರ್ವರು ಸಹಯೋಗದಿಂದ ಸುಖಮಯ ಜಗತ್ತಿನ ನಿರ್ಮಾಣದ ಕಾರ್ಯವನ್ನು ಸರ್ವರು ಮಾಡ್ತಾ ಇದ್ದಾರೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕೊಡುವಂಥ ಶಿಕ್ಷಣ ಉಚಿತವಾಗಿ ಶಿಕ್ಷಣವನ್ನು ಕೊಡಲಾಗ್ತದೆ. ಮಹಿಳಾ ಸಶಕ್ತೀಕರಣ, ಯುವ ಸಶಕ್ತೀಕರಣ, ರೈತ ಸಶಕ್ತೀಕರಣ, ಈ ರೀತಿ ಸಮಾಜದ ಎಲ್ಲ ವರ್ಗದ ಜನರು ಮಾನಸಿಕವಾಗಿ ಸಶಕ್ತರಾದಾಗ ಅನೇಕ ರೂಪದಿಂದ ಬರುವಂತಹ ಏರು ಜೀವನದಲ್ಲಿ ಎದುರಿಸುವಂತಹ ಅನೇಕ ರೂಪದ ಏರುಪೇರುಗಳು, ಸಮಸ್ಯೆಗಳು, ಪರಿಸ್ಥಿತಿಗಳು ಸಹಜವಾಗಿ ಎದುರಿಸ್ತಾ ಸಹಜ ಸುಖಮಯ ಜೀವನ ನಡೆಸುವುದಕ್ಕೆ ಸಾಧ್ಯ ಅನ್ನೋದನ್ನು ಇವತ್ತು ಈಶ್ವರೀಯ ವಿಶ್ವವಿದ್ಯಾಲಯದ ಮುಖಾಂತರ ಕಲಿತುಕೊಂಡು ಎಲ್ಲರಿಗೂ ಕೂಡ ಮಾರ್ಗದರ್ಶಿ ಆಗ್ತಾ ಇದ್ದಾರೆ. ಹಾಗೂ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಏಳು ದಿನ ಪಠ್ಯಕ್ರಮವನ್ನು ಕೊಡಲಾಗ್ತದೆ. ನಾನು ಯಾರು, ನನ್ನ ತಂದೆ ಯಾರು, ಹಾಗೂ ಪರಮಾತ್ಮನ ಮೂರು ಅದ್ಭುತ ಕರ್ತವ್ಯಗಳು ಸ್ಥಾಪನೆ, ಪಾಲನೆ, ವಿನಾಶ, ಕಾಲಚಕ್ರದ ರಹಸ್ಯ, ಮಾನವ ವಂಶವೃಕ್ಷ ಹೇಗೆ ಬೆಳೀತದೆ, ಹೇಗೆ ಅವಸಾನ ಹೊಂದುತ್ತದೆ, ಹಾಗೂ ಮನುಷ್ಯನಿಗೆ ಜನ್ಮಗಳು ಎಷ್ಟು, ಹಾಗೂ ಮನುಷ್ಯ ಮನುಷ್ಯನಾಗಿಯೇ ಹುಟ್ಟುತ್ತಾನೆ, ಪ್ರಾಣಿಯಾಗಿ ಹುಟ್ಟುವುದಿಲ್ಲ, ಎಂತಹ ಕರ್ಮ ಮಾಡಿದರೆ ಏನು ಫಲವನ್ನು ಪಡೆದುಕೊಳ್ತಾನೆ, ಕರ್ಮದ ಗುಹ್ಯಗತಿ ಏನು, ಈ ಎಲ್ಲ ವಿಚಾರಗಳನ್ನು ಏಳು ದಿನದ ಪಠ್ಯಕ್ರಮದಲ್ಲಿ ಉಚಿತವಾಗಿ ತಿಳಿಸ್ಕೊಡ್ಲಾಗ್ತದೆ. ಅದರ ಜೊತೆ ಜೊತೆಗೆ ಅನೇಕ ಕಾನ್ಫರೆನ್ಸಸ್ಗಳನ್ನು, ವರ್ಕ್ಶಾಪ್ಗಳನ್ನು, ಸಭೆ ಸಮಾರಂಭಗಳನ್ನು ಮಾಡಿ ಈ ಒಂದು ರಾಜಯೋಗದ ಅಭ್ಯಾಸವನ್ನು ಮಾಡುವಂತಹ ವಿಧಿಯನ್ನು ಈ ವಿದ್ಯಾಲಯದ ಮುಖಾಂತರ ಕಲಿಸ್ಕೊಡ್ಲಾಗ್ತದೆ. ಶಾಲೆ ಕಾಲೇಜುಗಳಲ್ಲಿ ಮೌಲ್ಯ ಶಿಕ್ಷಣ, ಆಫೀಸಸ್ಗಳಲ್ಲಿ ಮ್ಯಾನೇಜ್ಮೆಂಟ್ ಶಿಕ್ಷಣ, ಹಾಗೂ ಸಂತೆ, ಜಾತ್ರೆ ಹಾಗೂ ಸಮಾಜ ಸಂಘಗಳು ಎಲ್ಲಿಯೇ ಇರಲಿ, ಸಮಾಜದ ಪ್ರತಿಯೊಂದು ವರ್ಗದ ಪ್ರತಿಯೊಬ್ಬ ಸದಸ್ಯರಿಗೂ ಈ ಒಂದು ರಾಜಯೋಗದ ಅಭ್ಯಾಸದ ವಿಧಿಯನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಈಶ್ವರೀಯ ವಿಶ್ವವಿದ್ಯಾಲಯದ ಮುಖಾಂತರ ಮಾಡ್ತಾ ಇದ್ದೇವೆ. ಯಾಕಂದರೆ ವರ್ತಮಾನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೇವೆ, ಮನುಷ್ಯ ಎಲ್ಲವೂ ಇದ್ದು ಕೂಡ ಏನೋ ಇಲ್ಲ ಅಂತ ಅನುಭವ ಮಾಡ್ತಾ ಇದ್ದಾನೆ. ಅದು ಯಾವುದು ಏನು ಇಲ್ಲ ಅಂತಂದರೆ ನಿಜವಾದ ಆಂತರಿಕ ಶಾಂತಿಯ ಕೊರತೆಯ ಅನುಭವ ಮನುಷ್ಯ ಮಾಡ್ಕೊಳ್ತಾ ಇದ್ದಾನೆ. ಆ ಶಾಂತಿಯ ಅನುಭವ ಮಾಡಬೇಕು ಅಂತಂದರೆ ನಮ್ಮನ್ನು ನಾವು ಆತ್ಮ ಅಂತ ತಿಳಿದುಕೊಂಡು ನಮ್ಮೆಲ್ಲರ ತಂದೆಯಾಗಿರುವಂತಹ ಪರಮಾತ್ಮನನ್ನು ನೆನಪು ಮಾಡುವಂಥದ್ದು ಅವಶ್ಯಕತೆ ಇದೆ. ಆ ಪರಮಾತ್ಮನನ್ನು ನೆನಪು ಮಾಡುವಂತಹ ವಿಧಿಗೆ ರಾಜಯೋಗ ಅಂತ ಹೇಳಲಾಗ್ತದೆ. ಆ ರಾಜಯೋಗದ ಅಭ್ಯಾಸವನ್ನು ಇವತ್ತು ಸಮಾಜದ ಪ್ರತಿಯೊಬ್ಬ ಪ್ರತಿಯೊಂದು ವರ್ಗದವರು ಮಾಡಲಿ ಅನ್ನೋದಕ್ಕಾಗಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಇಪ್ಪತ್ತೊಂದು ವರ್ಗಗಳನ್ನಾಗಿ ಮಾಡಿ, ವಿಂಗ್ಗಳನ್ನಾಗಿ ಮಾಡಿ ಎಲ್ಲ ವರ್ಗದ ಜನರಿಗೂ ಈ ಅಧ್ಯಾತ್ಮದ ಶಿಕ್ಷಣ ತಲುಪುವಂತಹ ಸೇವೆಯನ್ನು ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಹಾಗೂ ಇಲ್ಲಿ ತಿಳಿಸ್ಕೊಡುವಂತಹ ಮುಖ್ಯವಾದ ವಿಚಾರ ಅಂದರೆ ನಾನು ಯಾರು ಹಾಗೂ ಪರಮಾತ್ಮ ಯಾರು. ಅದಕ್ಕೆ ಅದ್ರ ಜೊತೆ ಜೊತೆಗೆ ಸರ್ಕಾರದ ಅನೇಕ ಕಾರ್ಯಕ್ರಮಗಳಲ್ಲಿಯೂ ಕೂಡ ನಾವು ಪಾಲ್ಗೊಳ್ತೇವೆ. ಉದಾಹರಣೆಗೆ ಯೋಗ ದಿನ ಹಾಗೂ ಸಂವಿಧಾನದ ದಿನ, ರಾಜ್ಯೋತ್ಸವ, ಇಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಳ್ತೇವೆ. ಹಾಗೂ ಅದ್ರ ಜೊತೆ ಜೊತೆಗೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಸರ್ಕಾರದಿಂದ ನಡೆಸಲಾಗ್ತದೆ. ಯಾವುದು ಸರ್ಕಾರ ಮತ್ತು ಸರ್ಕಾರೇತರ ಸಂಘ ಸಂಸ್ಥೆಗಳೊಡಗೂಡಿ ನಡೆಸಲಾಗ್ತದೆ. ಅಂತಹ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ಕೂಡ ಆಮಂತ್ರಣ ಕೊಟ್ಟಾಗ ನಾವು ಕೂಡ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತೇವೆ. ಅದರಂತೆ ಇವತ್ತಿನ ದಿನ ಸಂವಿಧಾನದ ದಿನದ ನಿಮಿತ್ತ, ಅಂದರೆ ಇಪ್ಪತ್ತಾರು ನವಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಸಂವಿಧಾನದ ಆಕ್ಸೆಪ್ಟ್ ಮಾಡಿಕೊಂಡಿರುವಂಥ, ಅಂಗೀಕರಿಸಿರುವಂತಹ ದಿನ. ಆ ದಿನವನ್ನು ನಾವು ಅವತ್ತಿನ ದಿನ ಆಚರಣೆ ಮಾಡಬೇಕು ಅಂತಂದರೆ ಅವತ್ತು ಆಫೀಸಲ್ಲಿನೂ ಕೂಡ ಸರ್ಕಾರದ ವತಿಯಿಂದ ಆಚರಣೆ ಮಾಡ್ತಾರೆ. ಆ ಕಾರಣದಿಂದ ಸಹೋದರಿಯವರು ನಮಗೆ ಒದಗುವುದಕ್ಕೆ ಅನುಕೂಲ ಆಗುವುದಿಲ್ಲ ಅನ್ನೋದಕ್ಕಾಗಿ, ಹಾಗೂ ಇವತ್ತು ಸದ್ಗುರುವಾರ, ಅದಕ್ಕೆ ಎಲ್ಲರೂ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅನುಕೂಲ ಆಗ್ತದೆ ಅನ್ನೋದಕ್ಕಾಗಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಈಗ ನಾನು ವಿನಂತಿ ಮಾಡ್ಕೊಳ್ತೇನೆ, ವೇದಿಕೆ ಮೇಲಿರುವಂತಹ ಸರ್ವರು ದೀಪ ಬೆಳಗಿಸುವುದರೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಜ್ಯೋತಿ ಬೆಳಗಿಸು ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು ಮನದ ಜ್ಯೋತಿ ಬೆಳಗಿಸು.
ಜ್ಯೋತಿ ಬೆಳಗಿಸು, ಮನದ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು. ಕವಿದ ಕತ್ತಲೆ ಕಳೆವ ಜ್ಯೋತಿ, ಶುದ್ಧಗೊಳಿಪ ಜ್ಯೋತಿ.
ಧನ್ಯವಾದಗಳು ಸರ್ವ ಸಹೋದರ ಸಹೋದರಿಯರಿಗೆ. ಮುಂದಿನದಾಗಿ ನಾನು ವಿನಂತಿ ಮಾಡಿಕೊಳ್ತೇನೆ, ಸಹೋದರಿ ಜಾನಕಿಯವರು ತಮ್ಮ ಉದ್ಘಾಟನಾ ಭಾಷಣವನ್ನು ನಮ್ಮೆಲ್ಲರಿಗೂ ನೀಡಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಶುಭ ಮುಂಜಾನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಗೌರವಾನ್ವಿತರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ರಾಜಯೋಗ ಅಭ್ಯಾಸ ಮಾಡುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಅನುಯಾಯಿಗಳೇ, ಇವತ್ತು ಇಲ್ಲಿ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ Bagalkot ಶಾಖೆಯಲ್ಲಿ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡುವ ಸಂಬಂಧ ನನ್ನನ್ನು ಕರೆದಾಗ ನನಗೆ ತುಂಬ ಖುಷಿಯಿಂದ ಒಪ್ಕೊಂಡೆ. ಅವರು ನಾನು ಇಲ್ಲಿಗೆ ಬಂದಾಗಿಂದನೂ ಕರಿತಾ ಇದ್ದರು ಬನ್ನಿ ಅಂತ. ನಂಗೆ ಇಲ್ಲಿಗೆ ಬರೋಕ್ಕೆ ಆಗಿರಲಿಲ್ಲ. ಇವತ್ತಿನ ಒಂದು ಅರ್ಥಪೂರ್ಣವಾದ ದಿನ ನಾನು ಇಲ್ಲಿಗೆ ಬಂದಿದ್ದು ನನಗೆ ತುಂಬ ಸಂತಸ ತಂದಿದೆ. ಯಾಕೆ ಅಂದರೆ ಸಂವಿಧಾನದ ಒಂದು ಮೌಲ್ಯಗಳು ಕೂಡ ಸಮಾನತೆ, ಭ್ರಾತೃತ್ವ, ಸಹೋದರತೆ, ಸ್ವಾತಂತ್ರ್ಯ, ಈ ಥರ ಮೂರು ಒಂದು ಅಮೂಲ್ಯವಾದ ಮೌಲ್ಯಗಳನ್ನು ಸಂವಿಧಾನ ಭಾರತೀಯರೆಲ್ಲರಿಗೂ ನೀಡಿದೆ. ಈಶ್ವರಿ ವಿಶ್ವವಿದ್ಯಾಲಯ ಕೂಡ ಅಂಥದೇ ಮೌಲ್ಯಗಳನ್ನು ಪಸರಿಸುವ ಕೆಲಸವನ್ನು ಮಾಡ್ತಾ ಇದೆ. ಅದು ಅಧಿಕೃತ, ಈಗ ನಾ ಸರ್ಕಾರ ಅಧಿಕೃತವಾಗಿ ನಾವು ಮಾಡ್ತೀವಿ, ನಮ್ಮದೆಲ್ಲರದ್ದು ಜವಾಬ್ದಾರಿ ಕರ್ತವ್ಯ ಇದೆ. ಇದು ಅದಲ್ಲದೆ ಅಧಿಕೃತವಾಗಿ ಅಲ್ಲದೆ ಅಂತಹದೇ ಮೌಲ್ಯಗಳನ್ನು ಭಾರತೀಯರೆಲ್ಲರಿಗೂ ಮತ್ತು ಕೂಡ ನಿಮ್ಮ ಶಾಖೆ ಇದೆ ಅಲ್ವಾ, ವಿದೇಶಗಳಲ್ಲೂ ಕೂಡ ಇಂತಹುದೇ ಮೌಲ್ಯಗಳನ್ನು ಅವರು ಪಸರಿಸ್ತಿದ್ದಾರೆ. ಯಾಕೆ ಅಂದರೆ ನಾವು ಎಷ್ಟೇ ಪ್ರಾಪಂಚಿಕವಾದ ಅಭಿವೃದ್ಧಿಗಳನ್ನು ಅಥವಾ ಐಷಾರಾಮಿ ಐಹಿಕ ಭೋಗಗಳನ್ನು ಕೂಡ ಮಾಡಿದಾಗಲೂ ಕೂಡ ಮನಸ್ಸಿಗೆ ಒಂದು ಬೇರೆಯದೇ ಆದ ಒಂದು ಸಂಸ್ಕಾರ, ಶಿಕ್ಷಣ ಕಲಿಸುವಿಕೆ ಬೇಕು. ಅದನ್ನು ಅವರೇ ಈಗ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿದಾಗೆ ಮೂವತ್ತಾರನೇ ಇಸ್ವಿಯಲ್ಲಿ ಸ್ಥಾಪಿತಗೊಂಡು ಇವತ್ತಿಗೂ ಕೂಡ ಎಲ್ಲ ಕಡೆ ಗ್ರಾಮೀಣ, ನಗರ, ಬಡವರು, ಶ್ರೀಮಂತರು, ಹೆಣ್ಮಕ್ಳು, ಗಂಡ್ಮಕ್ಳು, ಆ ಥರ ಯಾವುದೇ ಭೇದ ಇಲ್ಲಾರ್ದೆ ಒಂದು ಆಧ್ಯಾತ್ಮಿಕ ಶಿಕ್ಷಣವನ್ನು ಮತ್ತು ಅದ್ರ ಹೆಸರು ನೋಡಿ ರಾಜಯೋಗ ಅಂತ. ಅದು ಎಲ್ಲರೂ ಈಗ ರಾಜ ಅಂದರೆ ನಾವು ಯಾರೋ ಒಬ್ಬರು ಇರ್ತಾರೆ, ಬೇರೆಯವರ ಆಳ್ವಿಕೆ ನಾವು ಮಾಡ್ಕೊಳ್ತಿರ್ತೀವಿ, ಈ ಥರ ಒಂದು ಪರಿಕಲ್ಪನೆ ನಮ್ಮೆಲ್ಲರ ಮನಸ್ಸಲ್ಲಿದೆ. ಆದರೆ ಈ ಈಶ್ವರಿ ವಿಶ್ವವಿದ್ಯಾಲಯದ ರಾಜಯೋಗನ ಎಲ್ಲರೂ ಕಲಿಬಹುದು, ಅದಕ್ಕೆ ಯಾವುದೇ ರೀತಿಯ ಭೇದ ಭಾವ ಇಲ್ಲ. ಅದು ಬೇರೆಯವ್ರಿಗೆ ಒಂಥರ ಮೆಡಿಟೇಷನ್ನು, ನಮಗೊಂಥರ, ನಿಮ್ಗೊಂಥರ, ಇನ್ನೊಬ್ರಿಗೊಂಥರ ಕೊಡಲ್ಲ. ನೀವು ಎಷ್ಟು ಪಡ್ಕೊಳ್ತೀರೋ ಅದು ನಿಮಗೆ ಬಿಟ್ಟ ವಿಚಾರ. ಏಕೆಂದರೆ ಅದರ ದಾರಿಯನ್ನು ಅವರು ತೋರಿಸ್ಕೊಡ್ತಾರೆ. ಆ ದಾರಿಯನ್ನು ಸರಿಯಾಗಿ ಸವಸಿ ನಾವು ಏನು ನಮ್ಮ ಗುರಿ ಇದೆ ಅಥವಾ ನಮಗೇನು ಸಿಕ್ಕಬೇಕು ಅಂತ ನಮಗೆ ಇದೆ, ಅದನ್ನು ನಾವು ಪಡ್ಕೊಳ್ಳೋದು ನಮಗೆ ಬಿಟ್ಟಿದ್ದು, ನಮ್ಮ ಶಕ್ತ್ಯಾನುಸಾರ. ಕೆಲವರು ಹೂವು ಕೊಡ್ತಾರೆ, ಕೆಲವರು ಚಿನ್ನದ ಹೂವು ಕೊಡ್ಬೋದು. ಈಗ ಭಗವಂತನಿಗೆ ಅರ್ಪಣೆ ಮಾಡುವಾಗ ಅಂದರೆ ಅವರವರ ಯೋಗ್ಯತಾನುಸಾರ, ಅರ್ಹತೆಯನುಸಾರ ಏನು ಮಾಡ್ತಾರೆ, ಅದೇ ರೀತಿ ಒಂದು ಆಧ್ಯಾತ್ಮಿಕ ಶಿಕ್ಷಣವನ್ನು ಕೂಡ ಪ್ರಾಥಮಿಕವಾಗಿ ಕೊಡ್ತಾ ಅದರಲ್ಲೇ ಮುಂದುವರೆದು ಒಂದು ಮನಸ್ಸಿನ ಶಾಂತಿ ನೆಮ್ಮದಿ ಅಂತ ಪಡೆದಾಗ ಅದಕ್ಕಿಂತ ಮಿಗಿಲಾದ್ದು ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಯಾವುದೇ ವೃತ್ತಿಯಲ್ಲಿರಲಿ, ಯಾವುದೇ ಅಂತಸ್ತವರಿರಲಿ, ನೆಮ್ಮದಿ ಶಾಂತಿ ಇಲ್ಲ ಅಂತ ಅಂದಾಗ ಅದಕ್ಕೆ ಯಾವ ಮಹತ್ವನೂ ಅವ್ರ ಬದುಕಿಗಿರೋದಿಲ್ಲ. ಅಂಥ ಒಂದು ಶಾಂತಿ ನೆಮ್ಮದಿ ಒಂದು ನಿರಾಳತೆಯನ್ನು ಕೊಡುವ ನಿಟ್ಟಿನಲ್ಲಿ ರಾಜಯೋಗ ಸಾಮಾನ್ಯರಿಗೆ, ಜನಸಾಮಾನ್ಯರಿಗೆ ಒಂದು ಅತ್ಯಂತ ಉತ್ತಮವಾದ ಒಂದು ವಿಧಾನ. ಅದನ್ನು ನಾವು ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಅದು ಏನು ಸಮಾರಂಭಗಳಲ್ಲಿ, ಸಭೆಗಳಲ್ಲಿ ಅಥವಾ ಒಂದು ವಿಧಿ ವಿಧಾನಗಳಲ್ಲಿ ಅಂತ ಒಂದು ನಿರ್ದಿಷ್ಟಪಡಿಸದೆ ನಾವು ಪ್ರತಿದಿನ ಅದನ್ನು ಅಳವಡಿಸ್ಕೊಂಡ್ರೆ ನಮ್ಮ ಬದುಕಿಗೆ ಒಂದು ತಾಳ್ಮೆ, ನಿಸುರತೆ. ಈಗ ನೋಡಿ, ಈಗ ಅವರೆಲ್ಲರನ್ನೂ ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ, ಒಂದು ಶಾಂತಿ ಭಾವ ನಮ್ಗೆ ಅರಿವಿಲ್ಲದೆ ಮೂಡುತ್ತೆ, ನಮ್ಗೆ ಯಾಕೆ ಹಂಗಿರೋಕ್ಕಾಗಲ್ಲ ಅಂತ. ಅಂದರೆ ಅವ್ರು ಸಾಧನೆ ಮಾಡಿರ್ತಾರೆ, ಅವ್ರು ಮತ್ತೆ ಪ್ರತಿದಿನ ಅದನ್ನೇ ಅಳವಡಿಸ್ಕೊಂಡಿರ್ತಾರೆ, ಅದಕ್ಕೆ ಅಂತಲೇ ಇಲ್ಲ, ಅವ್ರ ಬದುಕನ್ನೇ ಆ ರೀತಿ ಟ್ಯೂನ್ ಮಾಡ್ಕೊಂಡಿರ್ತಾರೆ. ನಮಗೂ ಅಷ್ಟು ಸಾಧ್ಯ ಆಗಲಿಲ್ಲ ಅಂದರೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡಿಕೊಂಡ್ರೆ ನಮ್ಮ ಬದುಕಿಗೂ ಒಂದು ತಾಳ್ಮೆ, ಸಮಾಧಾನ, ಆಮೇಲೆ ಬದುಕನ್ನು ನೋಡುವ ವಿಧಾನ. ಈಗೇನು ಈರ್ಷ್ಯೆ, ಅಸೂಯೆ ಅಥವಾ ಕೋಪ, ದ್ವೇಷ ಇಂಥ ಒಂದು ಭಾವನೆಗಳನ್ನು ಹತ್ತಿಕ್ಕಿ ಒಂದು ಧನಾತ್ಮಕ ಭಾವನೆಗಳನ್ನು ನಾವು ಹೆಂಗೆ ನಮ್ಮ ಮನಸ್ಸಿಗೆ ತಂದುಕೊಂಡು ನಮ್ಮ ಬದುಕನ್ನು ಮತ್ತು ನಮ್ಮ ಸುತ್ತಮುತ್ತಲಿನವರ ಬದುಕನ್ನು ಹಸನು ಮಾಡ್ಬೋದು. ಈಗ ನಾವೆಲ್ಲರೂ ಚೆನ್ನಾಗಿದ್ದಾಗ ದೇಶ ತಂತಾನೇ ಸಮಾಧಾನ, ಶಾಂತಿ, ಅಭಿವೃದ್ಧಿ ಎಲ್ಲ ಆಗುತ್ತೆ. ದೇಶ ಅಂದರೆ ಅದು ಒಂದು ಇದಲ್ಲ, ಏನು ಮಾತಾಡಲ್ಲ, ನಾವು ಮಾತಾಡಿದ್ರೆ ದೇಶ ಮಾತಾಡುತ್ತೆ, ನಾವು ಸುಮ್ಮನೆ ಇದ್ದರೆ ದೇಶ ಸುಮ್ಮನೆ ಇರುತ್ತೆ. ನಾವೆಲ್ಲರೂ ಸೇರಿನೇ ದೇಶ. ಭಾರತದ ಜನಗಳಾದ ನಾವು, ಪ್ರಜೆಗಳಾದ ನಾವು ಅಂತ ನಮ್ಮ ಸಂವಿಧಾನ ಹೇಳುತ್ತೆ ಅಂದರೆ ಜನರು ಏನಿದೀವೋ ಅದೇ ದೇಶ.
ಆ ಜನ ಹೆಂಗಿರ್ತೀವಿ ಹಂಗೆ ದೇಶ ಇರ್ತದೆ. ನಾವೀಗ ನೋಡಿ, ಜಪಾನಿ ಜನರು ಅಂದಾಗ ನಮಗೆ ಜಪಾನ್ ದೇಶ ಅಂದಾಗ ಕಾರ್ಯಕ್ಷಮತೆ ನೆನಪಾಗುತ್ತೆ, ಸಮಯ ಪ್ರಜ್ಞೆ ನೆನಪಾಗುತ್ತೆ. ಯಾಕೆ ಅಂದರೆ ಅಲ್ಲಿ ಜನರು ಅದನ್ನು ಅವರ ಜೀವನದಲ್ಲೇ ಅಳವಡಿಸ್ಕೊಂಡಿದ್ದಾರೆ. ಇಲ್ಲಿಂದ ಜಪಾನ್ಗೆ ಹೋಗಿ ಬಂದವ್ರನ್ನ ಕೇಳಿ ಅಥವಾ ಅವ್ರ ಬಗ್ಗೆ ಓದಿದಾಗ ಗೊತ್ತಾಗತ್ತೆ, ಗಡಿಯಾರದಷ್ಟೇ ಅವರು ನಿಖರ ಮತ್ತು ಶ್ರಮಜೀವಿಗಳು, ಸಮಯ ಪ್ರಜ್ಞೆ. ಆ ದೇಶ ಜಪಾನ್ ದೇಶ ಅಂದರೆ ನಮ್ಗೆ ಯಾಕದು ನೆನಪಾಗುತ್ತೆ? ಹಾಗೆ ನಾವು ಕೂಡ ನಮ್ಮ ಈಗ ಭಾರತೀಯರು ಅಂದರೆ ಆಧ್ಯಾತ್ಮ ಅಥವಾ ಋಷಿಮುನಿಗಳು ಅನ್ನುವ ಒಂದು ಕಲ್ಪನೆ ಪಾಶ್ಚಾತ್ಯರಿಗೆ ಇರ್ತದೆ ಅಲ್ವಾ? ಅದೇ ಥರ ಅಂಥ ಒಂದು ಮನೋಭೂಮಿಕೆಯನ್ನು ಸಿದ್ಧಪಡಿಸುವ ಕೆಲಸವನ್ನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಯಾವತ್ತೂ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ Bagalkot ಯಲ್ಲೂ ಕೂಡ ಅಂಥದ್ದೇ ಕೆಲಸವನ್ನು ಎಷ್ಟು ವರ್ಷದಿಂದ ಯಾವುದು ನಲವತ್ತು ವರ್ಷಗಳಿಂದ ಸುದೀರ್ಘ ಅವಧಿ ಸಾವಿರಾರು ಜನರ ಬದುಕನ್ನು ಬದಲಿಸಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದರೆ ಎಷ್ಟೊಂದು ಜನ ಈಗ ಕೆಲವರು ಹರೆಯದ ವಯಸ್ಸಲ್ಲಿ ಇದರ ಸಂಪರ್ಕಕ್ಕೆ ಬರ್ಬೋದು, ಕೆಲವರು ಮಧ್ಯ ವಯಸ್ಸಲ್ಲಿ ಬರ್ಬೋದು, ಕೆಲವರು ವೃದ್ಧಾಪ್ಯ ಬಂದಾಗ ಮಾಡ್ಬೋದು. ಬಟ್ ಇದಕ್ಕೆ ನನ್ನ ಪ್ರಕಾರ ಯಾವುದೇ ವಯೋಮಿತಿ ಇಲ್ಲ. ವಿದ್ಯಾರ್ಥಿ ಜೀವನದಲ್ಲೇ ನಾವು ಈ ಥರದ್ದನ್ನು ಅಳವಡಿಸ್ಕೊಂಡಾಗ ನಮ್ಮ ಬದುಕಿಗೆ ಇನ್ನೊಂದಷ್ಟು ಮೌಲ್ಯ ಬರುತ್ತೆ. ಯಾವುದನ್ನೇ ನೋಡೋಕ್ಕೂ ಅಥವಾ ಯಾವುದಕ್ಕೆ ಪ್ರತಿಕ್ರಿಯೆ ಕೊಡೋದಕ್ಕೂ ಇಂಥದ್ದೊಂದು ಶಿಕ್ಷಣ ಇದ್ದಾಗ ಅದು ತೂಕ ಇರುತ್ತೆ. ಈಗ ಕಡಿಮೆ ತಿಳಿದವ್ರು ಜಾಸ್ತಿ ಮಾತಾಡ್ತಾರೆ, ಹೆಚ್ಚು ತಿಳಿದವ್ರು ಕಡಿಮೆ ಮಾತಾಡ್ತಾರೆ. ಯಾಕೆ ಅಂದರೆ ಅವ್ರು ತಿಳ್ಕೊಂಡಿರ್ತಾರೆ ಮಾತಿನ ಮಹತ್ವ ಮತ್ತು ಮೌನವಾಗಿರುವುದರ ಮಹತ್ವ, ಇವೆಲ್ಲವುಗಳನ್ನು ಒಂದು ಬದುಕಿಗೆ ಕಲಿಸ್ಕೊಡುವಂಥ ಶಿಕ್ಷಣ ಆಗಿರೋದ್ರಿಂದ ನನ್ನ ಪ್ರಕಾರ ಒಂದು ಆಧ್ಯಾತ್ಮಿಕ ಅಲ್ಲದೆ ಅದಕ್ಕೂ ಮಿಗಿಲಾಗಿ ಇವತ್ತಿನ ಬದುಕಿಗೆ ಹೊಂದಿಕೊಳ್ಳುವಂತೆ ನಾವು ಇದನ್ನು ಅಳವಡಿಸ್ಕೋಬಹುದು. ಆ ನಿಟ್ಟಿನಲ್ಲಿ ಇವರ ಸೇವೆ ಎಲ್ಲ ಕಡೆ ಮುಂದುವರಿಲಿ ಅಂತ ಆಶಿಸ್ತಾ, ಮುಂದುವರೆದು ಸಂವಿಧಾನ ದಿನವನ್ನು ಕೂಡ ಅಧಿಕೃತವಾಗಿ ಅವರ ಆವರಣದಲ್ಲಿ ಆಚರಿಸ್ತಿರೋದಕ್ಕೆ ನಾನು ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ಮತ್ತು ಜಿಲ್ಲಾಡಳಿತದ ಪರವಾಗಿ ನೀಡ್ತೀನಿ. ಯಾಕೆಂದರೆ ನಾನು ಮುಂಚೆನೇ ಹೇಳಿದೆ, ಭಾರತ ಸಂವಿಧಾನದ ಆತ್ಮ ಇರೋದೇ ಸ್ವಾತಂತ್ರ್ಯ, ಸಮಾನತೆ, ಸೋದರತೆ. ಆ ಮೂರು ಮೌಲ್ಯಗಳನ್ನೇ ಈ ಒಂದು ಸಂಘಟನೆ ಕೂಡ ಜನರಿಗೆ ಪಸರಿಸ್ತಿದೆ. ಅಂದರೆ ಇಂಡೈರೆಕ್ಟಾಗಿ ಪರೋಕ್ಷವಾಗಿ ಅದರದೇ ಮೌಲ್ಯಗಳನ್ನು ನಾವು ಮುಂದುವರಿಸ್ತಿದ್ದೀವಿ ಅಂತ. ಆ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯದ ಎಲ್ಲ ಒಂದು ಆಶಯಗಳಿಗೆ, ಅದರ ಕೆಲಸಗಳಿಗೆ ಶುಭವನ್ನು ಹೇಳ್ತಾ, ನಿಮ್ಮ ಜೊತೆ ನನ್ನ ಸಮಯವನ್ನು ಇವತ್ತು ಬೆಳಗ್ಗೆ ಕಳೆಯೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಆಯೋಜಕರಿಗೆ ನನ್ನ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸಹೋದರಿಯರಿಗೆ. ನಾವು bagalkotಗೆ ಅವರು ಬಂದಾಗಿನಿಂದ ನಮ್ಮ ಸೇವಾ ಕೇಂದ್ರಕ್ಕೆ ಕರೀತಾ ಇದ್ದೀವಿ, ಆ ಸಮಯ ಒದಗಿರಲಿಲ್ಲ. ಆದರೆ ಇವತ್ತು ಆ ಒಂದು ಸುಸಮಯ ಒದಗಿ ಬಂದಿದೆ. ನಮಗೆ ಮಹಿಳಾ ಅಧಿಕಾರಿಗಳು ಅಂದರೆ ಇನ್ನೂ ಹೆಚ್ಚು ಪ್ರೀತಿ, ಯಾಕಂದರೆ ನಮ್ಮವರೇ ಅಂತ. ಇಲ್ಲ, ಅಣ್ಣಂದ್ರೆ ತಪ್ಪು ತಿಳ್ಕೊಂಡ್ರು ಚಿಂತೆ ಇಲ್ಲ, ಯಾಕಂದರೆ ಬಹಳ ಸಮಯದಿಂದ ಹೇಳ್ತಾ ಇದ್ರು, ಹಿಂದಿನ ಕಾಲದಲ್ಲಿ ಹೇಳ್ತಿದ್ರು ಹೆಣ್ಮಕ್ಳ ಬುದ್ಧಿ ಮೊಳಕಾಲು ಕೆಳಗೆ ಅಂತ. ಅದು ಸತ್ಯನೇ ಇದೆ. ಬುದ್ಧಿ ತಲೆಯಿಂದ ಇರ್ತದೆ, ತಲೆಯಿಂದ ಕೆಳಗೆ ಅಂತಂದರೆ ಮೊಳಕಾಲು ಕೆಳಗೆ ಅಂದರೆ ಗಂಡ ಅಣ್ಣಂದ್ರಕ್ಕಿಂತನೂ ಅಕ್ಕಂದ್ರ ಬುದ್ಧಿ ಹೆಚ್ಚಿದೆ. ಅದಕ್ಕೆ ಯಾವ ಮನೆಯಲ್ಲಿ ಒಬ್ಬ ಸಮರ್ಥ ಮಹಿಳೆ ಇರ್ತಾಳೋ ಆ ಮನೆ ಮನೆ ಆಗ್ತದೆ. ಯಾವ ಸಮಾಜದಲ್ಲಿ ಸಮರ್ಥ ಮಹಿಳೆ ಇರ್ತಾರೋ ಅದು ಸುಂದರ ಆಗ್ತದೆ. ಯಾವ ದೇಶದಲ್ಲಿ ಸುಂದ ಯಾವುದು ಸಮರ್ಥ ಮಾತೆಯರಿರ್ತಾರೋ ಆ ದೇಶನೂ ಕೂಡ ಸಮರ್ಥ ದೇಶ ಆಗ್ತದೆ ಅನ್ನೋದಕ್ಕೆ ಈ ಭಾರತ ದೇಶವೇ ಒಂದು ಉದಾಹರಣೆ. ಭಾರತಕ್ಕೆ ಹೇಳಾಗ್ತದೆ, ಈ ಭಾರತಕ್ಕೆ ತಾಯಿ ಭೂಮಿ, ಮಾತೃಭೂಮಿ ಅಂತ ಹೇಳಾಗ್ತದೆ. ಯಾಕಂದರೆ ಭಾರತದಲ್ಲಿ ಎಲ್ಲ ಧರ್ಮದವರಿಗೂ, ಎಲ್ಲ ಮತದವರಿಗೂ, ಎಲ್ಲ ಪಂಥದವರಿಗೂ, ಎಲ್ಲ ದೇಶದವರಿಗೂ, ಎಲ್ಲ ವೇಷದವರಿಗೂ, ಎಲ್ಲ ಸಂಸ್ಕೃತಿಯವರಿಗೂ, ಎಲ್ಲ ಸಂಪ್ರದಾಯದವರಿಗೂ ಸಮಾನವಾಗಿ ಅವಕಾಶ ಕೊಟ್ಟಿರುವಂತಹ ಒಂದೇ ಒಂದು ದೇಶ ವಿಶ್ವದಲ್ಲಿ ಅಂದರೆ ಅದು ಭಾರತ ದೇಶ. ಅದಕ್ಕೆ ಭಾರತ ದೇಶಕ್ಕೆ ಮಾತೃಭೂಮಿ ಅಂತ ಹೇಳಲಾಗ್ತದೆ. ಅದೇ ಒಂದು ಲಕ್ಷ್ಯವನ್ನಿಟ್ಟುಕೊಂಡು ಈಶ್ವರೀಯ ವಿಶ್ವವಿದ್ಯಾಲಯನೂ ಕೂಡ ಸಹೋದರಿಯವರು ಹೇಳಿರುವಂತೆ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ಒಂದು ಆ, ಅಡಿಪಾಯದ ಮೇಲೆ ಈ ಒಂದು ಸೇವೆ ಅನ್ನುವಂಥದ್ದು ಮಾಡಲಾಗ್ತಾ ಇದೆ. ಆದ್ರಿಂದ ನಾವು ಬಹಳ ದಿನಗಳಿಂದ ಬರಬೇಕು ಅಂತ ಆಸೆ ಇಟ್ಟುಕೊಂಡಿದ್ದೀವಿ. ಆ ಆಸೆ ಇವತ್ತು ಪೂರ್ಣ ಆಯಿತು. ಆದರೆ ನಾವು ಇನ್ನೊಂದು ಮಾತನ್ನು ಅವರಿಗೆ ವಿನಂತಿ ಮಾಡ್ಕೊಳ್ತೇವೆ, ಮೇಲಿಂದ ಮೇಲೆ ಅವರು ನಮ್ಮ ಕಾರ್ಯಕ್ರಮಗಳಿಗೆ ಬರಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಯಾಕಂದರೆ ಕೆಲಸದ ಒತ್ತಡ ಇರ್ತದೆ, ಅವ್ರ ಜವಾಬ್ದಾರಿ, ಅವ್ರ ಕೆಲಸದ ಒತ್ತಡ ಅರ್ಥ ಮಾಡ್ಕೊಳ್ತೇವೆ. ಆದರೂ ಕೂಡ ಮಧ್ಯದಲ್ಲಿ ಮತ್ತೆ ಬರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ. ಅದ್ರ ಜೊತೆಗೆ ಇನ್ನೊಂದು ವಿನಂತಿ ತಮ್ಮಲ್ಲಿ ಮಾಡ್ಕೊಳ್ಳೋದು ಏನು ಅಂತಂದರೆ, ಈಗ ಪ್ರಾಥಮಿಕ ಶಾಲೆ ಶಿಕ್ಷಕರ ಟ್ರೈನಿಂಗ್ ಇರ್ತದೆ. ಆ ಟ್ರೈನಿಂಗ್ ಸಮಯದಲ್ಲಿ ರಾಜಯೋಗ ಮೆಡಿಟೇಷನ್ ಹೇಗೆ ಮಾಡೋದು ಅನ್ನೋದನ್ನು ಅವರಿಗೆ ತಿಳಿಸಿಕೊಟ್ಟಾಗ ಅವರೆಷ್ಟೆಲ್ಲ ಮಕ್ಕಳಿಗೂ, ನಾವು ಮಕ್ಕಳಿಗೆ ಒಬ್ಬೊಬ್ಬರಿಗೆ ಶ ಪ್ರತಿಯೊಂದು ಶಾಲೆಗೆ ಹೋಗ್ತೀವಿ ಅಂತಂದರೆ ಆ ಕಷ್ಟ ಆಗ್ತದೆ. ಆದರೆ ಶಿಕ್ಷಕರಿಗೇ ಆ ಒಂದು ತರಬೇತಿ ಕೊಟ್ಟಾಗ ಅವ್ರ ಮಕ್ಕಳಿಗೂ ಕಲಿಸ್ತಾರೆ. ಅದರಿಂದ ಸಮಾಜದಲ್ಲಿ ಎಷ್ಟೋ ಶಾಂತಿ ಸುವ್ಯವಸ್ಥೆ ನೆಲೆಸ್ತದೆ. ಆಂತರಿಕವಾಗಿರುವಂಥ ಆತ್ಮದ ಬಲವನ್ನು ಬೆಳೆಸ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಯಾಕಂದರೆ ಯಲ್ಲಾಪುರದಲ್ಲಿ ಟೀಚರ್ಸ್ಗಾಗೇ ಟ್ರೈನಿಂಗ್ ಮೊದಲಿತ್ತು, ಮೈಸೂರಲ್ಲಿತ್ತು, ಬೇರೆ ಬೇರೆ ಕಾಸರಗೋಡಲ್ಲಿತ್ತು, ಬೇರೆ ಬೇರೆ ಕಡೆಗೆ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೇ ಈ ಒಂದು ಶಿಕ್ಷಣ ಕ್ಷೇತ್ರದಿಂದ ಡೆಪ್ಯೂಟ್ ಮಾಡ್ತಿದ್ರು. ಆ ಟ್ರೈನಿಂಗ್ ಟೀಚರ್ಸ್ಗಾಗೆ ಇರ್ತಿತ್ತು. ಕಾರಣಗಳಿಂದ ಇವತ್ತು ಆ ಒಂದು ತರಬೇತಿ ಸ್ಥಗಿತ ಆಗಿದೆ. ಆದ್ದರಿಂದ ತಾವು ಶಿಕ್ಷಕರಿಗಾಗಿಯೇ ಆ ಒಂದು ಟ್ರೈನಿಂಗ್ ಇರ್ತದೆ, ತಾವೇ ಆಯೋಜಿಸಿರ್ತೀರಿ ಸರ್ಕಾರದಿಂದ. ಅದರಲ್ಲಿ ನಮಗೆ ಒಂದು ಅವಧಿಯನ್ನು ಕೊಟ್ರಿ ಅಂತಂದರೆ ನಾವು ಅಲ್ಲಿ ಆ ಒಂದು ತರಬೇತಿಯನ್ನು ಅವರಿಗೆ ಕೊಟ್ಟಾಗ ಮಕ್ಕಳಿಗೆ ಈ ಒಂದು ರಾಜಯೋಗದ ಶಿಕ್ಷಣ, ಸಮಾನತೆಯ ಶಿಕ್ಷಣ, ನೀತಿ ಚಾರಿತ್ರ್ಯದ ಶಿಕ್ಷಣ ಕೊಡೋದಕ್ಕೆ ಇನ್ನೂ ಇನ್ನೂ ಅನುಕೂಲ ಆಗ್ತದೆ. ಆದ್ದರಿಂದ ಈ ಅವಕಾಶ ತಾವು ನಮಗೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಅದರ ಜೊತೆಗೆ ನಮ್ಮ ಬಾಗಲಕೋಟೆಯ ಪ್ರಥಮ ಪ್ರಜೆ ಆಗಿರುವಂತಹ ಸವಿತಾ ಲೆಂಕಣ್ಣವ್ರ ಅಕ್ಕೋರು ಕೂಡ, ಅವರು ಕೂಡ ಮಹಿಳಾನೇ, ನಮಗಿವತ್ತು ಇನ್ನೂ ಇನ್ನೂ ಹೆಚ್ಚು ಅಭಿಮಾನ. ಅದಕ್ಕೆ ತಾವು ಕೂಡ ತಮ್ಮೆರಡು ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹೇಳಿ. ಓಂ ಶಾಂತಿ. ಇವತ್ತೆಲ್ಲರೂ ತಮ್ಮ ವಿಚಾರಗಳನ್ನು ಮೌನದಿಂದಲೇ ತಮ್ಮೆದುರುಗಡೆ ಹಂಚಿಕೊಳ್ತಾರೆ. ಆದರೆ ಇವತ್ತಿನ ದಿನ ಈ ಸಂವಿಧಾನದ ಪ್ರಸ್ತಾವನೆ ಮಾಡಿರುವಂತಹ ದಿನದ ನಿಮಿತ್ತವಾಗಿ ಇವತ್ತು ಎಲ್ಲರೂ ನಿಂತುಕೊಳ್ಳೋಣ. ಈ ಒಂದು ಪ್ರತಿಜ್ಞಾ ವಿಧಿಯನ್ನು ಕೇಳೋಣ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ
ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ
ಅವರಲ್ಲಿ ಭಾತೃಭಾವನೆಯನ್ನು
ಮಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗೋಣ.
ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗೋಣ. ನಮ್ಮ ಸಂವಿಧಾನದಲ್ಲಿ, ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನದಲ್ಲಿ, ನಮ್ಮ ಸಂವಿಧಾನ ಸಭೆಯಲ್ಲಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ
ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಆ ದಿನದ ನಿಮಿತ್ತವಾಗಿ
ಆ ದಿನದ ನಿಮಿತ್ತವಾಗಿ ಇವತ್ತಿನ ದಿವಸ ಈ ಮೂಲಕ
ಇವತ್ತಿನ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಓಂ ಶಾಂತಿ.
ಓಂ ಶಾಂತಿ.
ये आंगन ये द्वारे, सूरज सितारे, कहता ये संसार है। ओ परम पिता के प्रियजनों का स्वागत बारंबार है। ओ परम पिता के प्रियजनों का स्वागत बारंबार है। ये आंगन ये।